ಎಲ್ಲರೂ ನಮಸ್ತೆ. ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲು ರಾಧಮ್ಮ ಅವರ ಮನೆಯನ್ನು ದಿನಾಂಕ 13/11/2024 ಬೆಳಗಿನ ಜಾವ 6:45 ಗಂಟೆ ಹೊತ್ತಿಗೆ ಕಡಬ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಮೆಸ್ಕಾಂ ಅಧಿಕಾರಿಗಳು ಸೇರಿ ನೆಲಸಮ ಮಾಡಿದ್ದಾರೆ. ತೆರವುಗೊಳಿಸೋದಲ್ಲ, ನೆಲಸಮ ಮಾಡಿರುತ್ತಾರೆ. ಈ ವಿಷಯಕ್ಕೆ ಸಂಬಂಧಿಸಿದ ನಾವು ಅಧಿಕಾರಿಗಳ ವಿರುದ್ಧ 20/11/2024ರಂದು ಕಡಬ ತಾಲೂಕು ಕಚೇರಿ ಮುಂಭಾಗದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಆವತ್ತು ಎ ಸಿ ಅವರೊಂದು ಮಾಹಿತಿ ಕೊಟ್ಟಿದ್ದಾರೆ. ಒಂದು ವಾರ ಒಳಗೆ ನಾನು ಅದನ್ನು ತನಿಖೆ ಮಾಡಿ ಕ್ರಮ ಕೈಗೊಳ್ತೀವಿ ಅಂತ. ನಿನ್ನೆ 27ನೇ ತಾರೀಕು, ಇವತ್ತು 28ನೇ ತಾರೀಕು. ನಿನ್ನೆ ಅವರಿಗೆ ಮಾಹಿತಿ ಕೇಳ್ತಾ ಇರುವಾಗ ಅವ್ರು ಹೇಳಿದ್ರು, ಎಲ್ಲ ತಹಸೀಲ್ದಾರಿಗೆ ನಾನು ವರದಿ ಕೇಳಿದೆ, ಅದು ಬರಲಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲರೂ ವೇಟ್ ಮಾಡ್ತಾ ಇದ್ದೀವಿ. ಇದರ ಮಧ್ಯದಲ್ಲಿ ನಾನು ಹೇಳ್ತಾ ಇರೋದು, ಕಡಬ ತಹಸೀಲ್ದಾರ್ ಹೊಡೆದು ಹಾಕಿದ ಒಂದನೇ ಎರಡನೇ ದಿನಕ್ಕೆ ಪ್ರಶ್ನವನ್ನು ಬಿಡುಗಡೆ ಮಾಡಿದ್ದಾರೆ, ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕಡಬ ಮೆಸ್ಕಾಂ ಅಧಿಕಾರಿಯರು ಕೇಳ್ತಾ ಇದ್ದೀವಿ, ನೀವು ಇದೇ ಥರ ಏನಾಗಿರೋದಲ್ಲಿ ಯಾರ ಮನೆ ಹೊಡೆದಾಕಿರೋದು, ಆ ಮನೆ RR number, ಆ ಮನೆಗೆ ಕರೆಂಟ್ ಕೊಡಬೇಕಾದ್ರೆ ಇರುವ ಮಾನದಂಡ ಅದು ಬೆಳಕು ಯೋಜನೆಯಲ್ಲಿ ಹೌದಾ ಅಲ್ವಾ, ಎಲ್ಲವನ್ನು ನೀವೊಂದು ಪತ್ರಿಕೆ ಹೇಳಿಕೆಯನ್ನು ಕೊಡಲೇಬೇಕು. ಇಲ್ಲ ನಾವಿನ್ನು MD ಹತ್ರ ಹೋಗ್ತೀವಿ ಮಂಗಳೂರು, ಅವ್ರ ಹತ್ರ ನೇರವಾಗಿ ಹೋಗಿ ಮಾತಾಡಿಸ್ತೀವಿ. ಇಲ್ಲ ಅವರೇ ಇವಾಗ ಯಾರು ರಾಧಮ್ಮನ ಮನೆ ಕಡೆ ಇರೋದು, ಅವರೇ ಹೋಗ್ತಾ ಇದ್ದಾರೆ. ಇವಾಗ ತಹಸೀಲ್ದಾರ್ ಹೇಳ್ತಾ ಇರೋದು ರೇಣುಕಾ ಮನೆ, ರೇಣುಕಾ ಮನೆ ಅಂತ. ರೇಣುಕಾ ಮನೆ ಅಲ್ಲಿ ರೇಣುಕಾನೂ ಇಲ್ಲ, ರೇಣುಕಾ ಮನೆಯೂ ಇಲ್ಲ. ರೇಣುಕಾ ಇರೋದು ಬಾಡಿಗೆ ಮನೆಯಲ್ಲಿ, ಅವರ ಮಗಳು ಹೌದು, ರಾಧಮ್ಮನ ಮಗಳು ಹೌದು. ಅದು ಅಲ್ಲದೆ ಅವರ Aadhaar card, ID card, voter ID ಎಲ್ಲ ಇರೋದು ಬೆಳ್ತಂಗಡಿ ತಾಲೂಕು ಸಿಬಾಜೆ. ತಹಸೀಲ್ದಾರ್ ಹೇಳೋ ಪ್ರಕಾರವಾಗಿ ಅವರು ಅರ್ಜಿ ಕೊಟ್ಟಿದ್ದಾರೆ, ಯಾವುದು ಅಕ್ರಮ ಸಕ್ರಮ ಅಲ್ಲ, 94Cಗೆ ಮನೆ ಕಟ್ಟಿ ಅರ್ಜಿ ಕೊಟ್ಟಿದ್ದಾರೆ ಅಂತ. ಅದೆಲ್ಲ ಮಾಡಿರೋದು ನಿಮ್ಮ VA ಸ್ವಾಮಿ, ಕ್ರಿಮಿನಲ್ ಬುದ್ಧಿ ಇರುವಂಥ VA ಮಾಡಿರೋದು, VA ಮತ್ತು ಮನೆದಾರರು ಮಾಡಿರೋದು. ಅವರು ಕೇಳಿ ನೀನು ಏಕೆ ಮಾಡಿದೀಯ ಅಂತ ಆ ತಾತನ ಹತ್ರ, ಅಲ್ಲಿ ಅವರ ಹತ್ರ ನಿಮ್ಮ ಮನೆ ಹತ್ರ ನಿಂತಿರೋ ಫೋಟೋ ಅಂತಲೇ ಫೋಟೋ ತೆಗೆಸಿ ಅರ್ಜಿ ತಗೊಂಡಿದ್ದಾರಲ್ಲ, ಅವರೇ ಕೇಳಿ ಯಾರು ಕಡಬ ತಾಲೂಕು ಪಂಚಾಯತಲ್ಲಿ 94C ಅರ್ಜಿ ತಗೊಳ್ಳುವವರು ಅಧಿಕಾರಿಗಳ ವಿಚಾರಣೆ ಮಾಡಿ ಬೆಳ್ತಂಗಡಿ ತಾಲೂಕವರಿಗೆ ಇಲ್ಲಿ ಅರ್ಜಿ ತಗೊಳ್ಬೋದಾ? ಬೆಳ್ತಂಗಡಿ ತಾಲೂಕಿನ ಆಧಾರ್ ಕಾರ್ಡ್ ಇರುವಾಗ ಇಲ್ಲಿ ಯಾವ ರೀತಿಯಲ್ಲಿ ನೀವು ಅರ್ಜಿ ತಗೊಂಡಿದ್ದೀರಿ ಎಂಬುದನ್ನು ನೀವು ಪ್ರಶ್ನೆ ಮಾಡಿ ಅವರಿಗೆ. ಯಾರು ಅಧಿಕಾರಿ ನೋಡಿ, ಅವ ಎಷ್ಟು ಎಂಜಲ್ ಕಾಸು ತಿಂದ ನೋಡಿ, ಈ ಬಡವರನ್ನು ಬೀದಿ ತಂದಾಕಲು ಎಷ್ಟು ಎಂಜಲ್ ಕಾಸು ತಿಂದ ಅಂತೇಳಿ. ನಿನಗೆ ಎಂಜಲ ಕಾಸಲ್ಲಿ ಬೇಕಲ್ಲ ನಿನ್ನ ಹೆಂಡತಿ ಮಕ್ಕಳನ್ನು ಸಾಕಲಿಕ್ಕೆ, ನಿಮ್ಮ ಯೋಗ್ಯತೆಗೆ ದುಡಿದ್ರೆ ಸಂಬಳ ಬರ್ತಾ ಇಲ್ವಾ?
ಸುಮ್ಮನೆ ಕೊಡ್ತಾ ಇಲ್ಲ, ದುಡ್ಡಿನ ಸಂಬಳ ಬರ್ತಾ ಇಲ್ಲ, ನಮ್ಮ ತೆರಿಗೆ ದುಡ್ಡಲ್ಲಿ ಸಂಬಳ ಕೊಡ್ತಾ ಇದ್ದೀವಿ, ಅದಲ್ಲಿ ಬದುಕಿಲ್ಲ ನೋಡಯ್ಯ ನೀವೆಲ್ಲ. ಯಾರ್ದು ಎಂಜಲ ಕಾಸು ತಿಂದು ಬಡಪಾಯಿಯನ್ನು ಬೀದಿ ತಂದು ಹಾಕುವುದಲ್ಲ. ಆ VA ಅವರೇ, ಕೆಲಸ ಮಾಡುವ ಸ್ವಲ್ಪ ಅದು ನಿಯತ್ತಾಗಿ ಮಾಡಿ. 94C ಅಕ್ರಮ ಸಮಾನ ದುಡ್ಡು ಮಾಡಲಿಕ್ಕೋಸ್ಕರ ಬಂದು ಕೂತಿದ್ದೀರ ನೀವೆಲ್ಲ. ಎಲ್ಲಿಂದಲೆಲ್ಲ ಬಂದು ಕೂತಿದ್ದೀರಾ, ದೊಡ್ಡ ದೊಡ್ಡ ಕಟ್ಟಿಡ್ಕೊಂಡು ಹೋಗ್ತಾ ಇದ್ದೀರಾ ನೀವೆಲ್ಲ ನಿಮ್ಮ ಯೋಗ್ಯತೆಗೆ ಅಲ್ವಾ? ಮೆಸ್ಕಾಂ ಅಧಿಕಾರಿಯವರೇ, ನೀವು ಆದಷ್ಟು ಬೇಗ ಪ್ರೆಸ್ ನೋಟನ್ನು ಬಿಡುಗಡೆ ಮಾಡಲೇಬೇಕು. 2ನೇ ತಾರೀಕು ಮಂಗಳೂರಿಗೆ ಲೋಕಾಯುಕ್ತರು, ಉಪಲೋಕಾಯುಕ್ತರು ಬರ್ತಾ ಇದ್ದಾರೆ. ನಾವು ಅಲ್ಲೂ ದೂರು ಕೊಡ್ತಾ ಇದ್ದೀವಿ. ಕಾನೂನು ಚೌಕಟ್ಟಲ್ಲಿ ಎಲ್ಲೆಲ್ಲ ಕೊಡಬೇಕು ಎಲ್ಲವನ್ನೂ ಕೊಡ್ತಾ ಇದ್ದೀವಿ. ನೀವು ಯಾವುದೋ ಒಂದರಲ್ಲಿ ಬೇಕಾದ್ರೆ ಹೊರಗೆ ಬರ್ಬೋದು, ಆದರೆ ಎಲ್ಲರೂ ಬರಲಿಕ್ಕೆ ಆಗಲ್ಲ. ಅದರಿಂದ ಹೇಳ್ತಾ ಇದ್ದೀವಿ, ಈ ಮೂಲಕ ನಿಮ್ಮ ಏನಿದೆ ಪತ್ರಿಕೆ ಹೇಳಿಕೆ ಅದು ಇವತ್ತು ಆದಷ್ಟು 28, 29 ತಾರೀಕೆ ಬಿಡುಗಡೆ ಮಾಡಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.